It's not a game. It's a rage thing.
Mukesh Ambani. Mukesh Ambani ಪ್ರಸ್ತುತ 2024ರ ಆದಾಯ 9.900 ಕೋಟಿ ಡಾಲರ್, ಅದು USA. ಆದರೆ ಭಾರತೀಯ ಕರೆನ್ಸಿಯಲ್ಲಿ ಹೋಲಿಸಿದರೆ ಸುಮಾರು 7,18,000 ಕೋಟಿ ಎಂದು ನಾವು ಹೇಳಬಹುದು. ಇವರ ಒಂದು ದಿನದ ಸಂಪಾದನೆ 163 ಕೋಟಿ ಪರ್ ಡೇಗೆ ಇವರು ದುಡಿಯುತ್ತಾರೆ. ಅಂದರೆ ಪ್ರತಿ ಗಂಟೆಗೆ ಸುಮಾರು 6 ಕೋಟಿ 79 ಸಾವಿರ ಲಕ್ಷಗಳನ್ನು ಇವರು ದುಡಿಯುತ್ತಾರೆ. ಅಂದ್ರೆ ಇವರಿಗೋಸ್ಕರ 3 ಲಕ್ಷದ ಎಂಪ್ಲಾಯಿಗಳು ಪ್ರತಿನಿತ್ಯ ದಿನ ಕೆಲಸ ಮಾಡುತ್ತಿರುತ್ತಾರೆ. ಆದರೆ ಇವರ ಲೈಫ್ ಸ್ಟೈಲ್ ಬಗ್ಗೆ ತಿಳಿದರೆ ನಿಮಗೆ ಅಚ್ಚರಿ ಉಂಟು ಮಾಡಬಹುದು. ಬನ್ನಿ, ಆ ಇಂಚಿಂಚು ಮಾಹಿತಿ ನಿಮಗೋಸ್ಕರ ನಾನು ಕೊಡುತ್ತೇನೆ. ಮುಖೇಶ್ ಅಂಬಾನಿ ನನ್ನ ಒಂದು ಮನೆ ದೇವಲೋಕದಂತೆ ಇರಬೇಕು ಎಂದು ಅವರು ಎಷ್ಟೋ ಎಷ್ಟು ಕೋಟಿಗಳನ್ನು ಖರ್ಚು ಮಾಡಿ ಮನೆಯನ್ನು ಕಟ್ಟಿಸಿದ್ದಾರೆ. ಆ ಮನೆಯ ವಿಶೇಷತೆಗಳ ಬಗ್ಗೆ ನಿಮಗೆ ತಿಳಿಸುತ್ತೇನೆ, ಬನ್ನಿ. ನೀವು ನೋಡುತ್ತಿರುವುದು ಇವರು Anteliya. ಇದು ಮುಖೇಶ್ ಅಂಬಾನಿ ಮತ್ತು ನೀತಾ ಅಂಬಾನಿ ಅವರ ಮನೆಗೆ ಇಟ್ಟಿರುವ ಹೆಸರು. Anteliya ಎಂಬ ಹೆಸರು ಇಡುವುದಕ್ಕೆ ಒಂದು ಪ್ರತ್ಯೇಕ ಕಾರಣ ಇದೆ. ಅಂಟಾರ್ಟಿಕಾ ಮಹಾಸಾಗರದಲ್ಲಿರುವ ಅದ್ಭುತ ದ್ವೀಪದ ಹೆಸರೇ Anteliya. ಈ ದ್ವೀಪದ ಹೆಸರನ್ನು ಅವರ ಮನೆಗೆ ಇಟ್ಟಿದ್ದಾರೆ. ಈ ಮನೆಯು ಭಾರತ ಮುಂಬೈ ನಗರದ ಕುಂಬಾಮ್ ಹಿಲ್ಸ್ ನ ಆಲ್ಟ್ ಆಫ್ ಅಮೌಂಟ್ ರೋಡ್ ನ 4 ಲಕ್ಷ ಚದುರ ಅಡಿಗಳಲ್ಲಿರುವ ಸ್ಥಳದಲ್ಲಿ ಈ ಮನೆಯನ್ನು ನಿರ್ಮಿಸಿದ್ದಾರೆ. ಭಾರತದಲ್ಲಿ ಅತ್ಯಂತ ಕಾಸ್ಟ್ಲಿಯೆಸ್ಟ್ ಮನೆಯಾಗಿದೆ. ಪ್ರಪಂಚದಲ್ಲಿ ಅತ್ಯಂತ ಎರಡನೇ ಕಾಸ್ಟ್ಲಿಯೆಸ್ಟ್ ಮನೆಯಾಗಿದೆ. ಈ ಮನೆಯ ಕಾಸ್ಟ್ ಸುಮಾರು 15,000 ಕೋಟಿ ಎಂದು ಅಂದಾಜಿಸಲಾಗಿದೆ. ಅಂಬಾನಿಯು ಈ ಮನೆಯನ್ನು ನಿರ್ಮಾಣ ಮಾಡಲು 2004ರಲ್ಲಿ ಪ್ರಾರಂಭಿಸಿ ಸುಮಾರು 7ರಿಂದ 8 ವರ್ಷಗಳ ಸತತ ಪ್ರಯತ್ನದಿಂದ 2011ರಲ್ಲಿ ಈ ಮನೆಯನ್ನು ಪೂರ್ಣವನ್ನು ಕಟ್ಟಿ ಬಿಡುತ್ತಾರೆ. 2011ರಲ್ಲಿ ಕೊನೆಯಲ್ಲಿ ಇವರ ಮನೆಗೆ ಇವರು ಎಂಟ್ರಿಯನ್ನು ನೀಡುತ್ತಾರೆ. ಈ ಒಂದು ಮನೆಗೆ ಅಮೆರಿಕದವರು ಡಿಸೈನ್ ಮಾಡಿದ್ದಾರೆ. ಈ ಕನ್ಸ್ಟ್ರಕ್ಷನ್ ವರ್ಕ್ ಮತ್ತು ಆಸ್ಟ್ರೇಲಿಯಾ ದೇಶದ ಲೈಟ್ ಹೋಲ್ಡಿಂಗ್ ಎಂಬ ಕಂಪನಿ ವರ್ಕ್ ಮಾಡಿದೆ. ಈ ಮನೆಯ ಎತ್ತರ ಸುಮಾರು 173 ಮೀಟರ್ಗಳು. ಮನೆಯಲ್ಲಿ ಟೋಟಲ್ 27 ಫ್ಲೋರ್ಗಳನ್ನು ಹೊಂದಿದೆ. ಪ್ರತಿಯೊಂದು ಫ್ಲೋರ್ನಲ್ಲಿ ನಮ್ಮ ಸಾಧಾರಣ ಮನೆಯಲ್ಲಿರುವ ಅದಕ್ಕಿಂತ ಎರಡು ಪಟ್ಟು ಜಾಸ್ತಿ ಹೈಟ್ ಅನ್ನು ಈ ಒಂದು ಮನೆ ಹೊಂದಿದೆ. 27 ಅಂತಸ್ತಿನ ಮನೆ ಸಿಂಪಲ್ ಆಗಿ 60 ಅಂತಸ್ತು ಇರುವ ಮನೆಗೆ ಹೋಲಿಸಬೇಕಾಗುತ್ತದೆ. ಇಷ್ಟು ಈ ದೊಡ್ಡ ಭಾರಿ ಮನೆಯನ್ನು ಕೇವಲ ಮುಖೇಶ್ ಅಂಬಾನಿ ಕುಟುಂಬದವರು ಮಾತ್ರ ಕೆಲವು 27 ಅಂತಸ್ತುಗಳಲ್ಲಿ ನಾಲ್ಕು ಅಂತಸ್ತುಗಳಲ್ಲಿ ಮಾತ್ರ ಇಲ್ಲಿ ಇವರು ವಾಸಿಸುತ್ತಾರೆ. ಈ ಮನೆಯನ್ನು ನೀಟಾಗಿ ಕ್ಲೀನ್ ಮಾಡಲು 600 ಜನ ಕೆಲಸದವರು ಪ್ರತಿನಿತ್ಯ ದಿನ ದುಡಿಯುತ್ತಿರುತ್ತಾರೆ. ಅಚ್ಚರಿ ಮಾಡಿಸುವ ವಿಷಯವೆಂದರೆ ಒಬ್ಬರ ಸ್ಯಾಲರಿ ಕೂಡ ಲಕ್ಷ ಲಕ್ಷಗಳಲ್ಲಿ ಇರುತ್ತದೆ. ಕೇವಲ ಕಾರ್ ಡ್ರೈವರಿಗೆ ಮಿನಿಮಮ್ 2 ಲಕ್ಷ ಅಂತೆ. ವರ್ಷಕ್ಕೆ ಸುಮಾರು 24 ಲಕ್ಷ ಇದೆ.
ಈ ಮನೆಯಲ್ಲಿ ಇಂಟೀರಿಯರ್ ಡಿಸೈನ್ ಮಾಡಲು ಅತ್ಯಂತ ಎರಡು ಅಮೆರಿಕ ಕಂಪನಿಗಳಿಗೆ ಕೊಟ್ಟಿದ್ದಾರೆ. ಇವರು ಎಷ್ಟು ಅದ್ಭುತವಾಗಿ ಇಂಟೀರಿಯರ್ ಡಿಸೈನ್ ರೂಪಿಸಿದ್ದಾರೆ ಅಂದರೆ, ಈ ಮನೆಯಲ್ಲಿ ಫುಲ್ ಕಮಲ ಮತ್ತು ಸೂರ್ಯನಂತೆ ಇರುವ ಡಿಸೈನ್ಗಳನ್ನು ಮಾಡಿದ್ದಾರೆ. ಒಂದು ರೂಮ್ ಒಂದೇ ರೀತಿ ಇರದಂತೆ ಬೇರೆ ಬೇರೆ ರೀತಿಯಲ್ಲಿ ಡಿಸೈನ್ ಮಾಡಿದ್ದಾರೆ. ಮನೆ ಇಂಟೀರಿಯರ್ ಡಿಸೈನ್ಗೆ ಬಂದರೆ ಬಹಳ ಅಪರೂಪದ ಕಲ್ಲುಗಳನ್ನು ಯೂಸ್ ಮಾಡಿದ್ದಾರೆ. ಈ ಮನೆಯಲ್ಲಿ ಕ್ಲೀನ್ಲೆಸ್ ಯಾವುದೇ 7 ಸ್ಟಾರ್ ಮತ್ತು 5 ಸ್ಟಾರ್ ಹೋಟೆಲ್ಗಳಲ್ಲಿ ಅತ್ಯಂತ ಸೂಪರ್ ಆಗಿರುತ್ತೋ ಅದಕ್ಕಿಂತ ಡಬಲ್ ಆಗಿ ಈ ಮನೆಯನ್ನು ನೋಡಿಕೊಳ್ಳುತ್ತಿರುತ್ತಾರೆ ಅವರ ಮನೆಯವರವರು. ಈ ಮನೆಯಲ್ಲಿ ಸ್ವಿಮ್ಮಿಂಗ್ ಪೂಲ್ ಮತ್ತು ಪೂಜಾ ಮತ್ತು ಗೇಮಿಂಗ್ ಮತ್ತು 50 ಜನ ಒಂದೇ ಸಲ ಕೂತು ನೋಡಲು ಮೂವಿ ಥಿಯೇಟರ್ ಮತ್ತು car parking, yoga, dance studio, beauty parlour, ಪೂಜೆಯನ್ನು ಮಾಡಲು ಪ್ರತ್ಯೇಕ ದೇವರ ಕೋಣೆ ಮತ್ತು ಇನ್ನು ಮುಂತಾದ ರೂಮ್ಗಳನ್ನು ಇವರು ಡಿಸೈನ್ ಮಾಡಿದ್ದಾರೆ. ಈ ಎಲ್ಲವೂ ಪ್ರತಿದಿನ ಮೇಂಟೈನ್ ಮಾಡೋದಕ್ಕೆ ಸುಮಾರು 600 ಜನ ಕೆಲಸ ಮಾಡುತ್ತಿರುತ್ತಾರೆ. ಈ ಮನೆಯಲ್ಲಿ ಕೆಲಸ ಮಾಡುವವರಿಗೆ ಪ್ರತ್ಯೇಕ ರೂಮ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಮುಖೇಶ್ ಅಂಬಾನಿಯವರ ಕಾರುಗಳು ಅಂದರೆ ತುಂಬಾ ಅವರಿಗೆ ತುಂಬಾ ಹುಚ್ಚು. ಸುಮಾರು 10 ಅಲ್ಲ, 20ಲ್ಲ, ಸುಮಾರು 100 ಬೆಲೆ ಬಾಳುವ ಲಕ್ಸುರಿ ಕಾರುಗಳನ್ನು ಕೊಂಡುಕೊಂಡಿದ್ದಾರೆ. ತನ್ನ ಮನೆಯ ಕೇವಲ 6 ಅಂತಸ್ತುಗಳಲ್ಲಿ ತನ್ನ ಮನೆಯವರು ಪಾರ್ಕಿಂಗ್ಗೋಸ್ಕರನೇ ಕೂಡ ನಿರ್ಮಿಸಿದ್ದಾರೆ. ಸೆವೆನ್ ಸ್ಟೋರ್ ನಲ್ಲಿ ಈ ಕಾರುಗಳಿಗೆ ಸರ್ವಿಸ್ ಸ್ಟೇಷನ್ ಕೂಡ ಮಾಡಿಕೊಟ್ಟಿದ್ದಾರೆ. ಅಂಬಾನಿ ಹತ್ತಿರ Mercedes Benz, Audi, G Wagon, Bentley, Range Rover, Rolls Royce, BMW, Ferrari, Lamborghini, Jaguar ಹಿಂಗೆ ಅಂತಂತಹ ಅತ್ಯಂತ ಲಕ್ಸುರಿ ಕಾರುಗಳನ್ನು ಅಂಬಾನಿಯ ಮನೆಯಲ್ಲಿ ಇದೆ. ಎಲ್ಲಾ ಕಾರುಗಳು ಬುಲೆಟ್ ಪ್ರೂಫ್ ಕಾರುಗಳಾಗಿವೆ. ಅಂಬಾನಿ ಹತ್ತಿರ ಇರೋ ಕಾರುಗಳಲ್ಲಿ ರೋಲ್ಸ್ ರಾಯ್ಸ್ ಪುಲಿನನ್ ಎಂಬ ಕಾರು ಸುಮಾರು ಕಾಸ್ಟ್ಲಿಯೆಸ್ಟ್ ಕಾರು ಆಗಿದೆ. ಇದರ ಬೆಲೆ ಸುಮಾರು 20 ಕೋಟಿ ರೂಪಾಯಿ ಆಗಿದೆ. ಅಂಬಾನಿ ಹತ್ತಿರ ಇರೋ ಕಾರುಗಳಲ್ಲಿ ಮೇಬ್ಯಾಚ್ Z2 ಅನ್ನೋ ಕಾರು ಇವರು ಜಾಸ್ತಿ ಯೂಸ್ ಮಾಡುತ್ತಿದ್ದಾರೆ. ಈ ಕಾರಿನ ಮೇಲೆ ಸುಮಾರು 5 ಕೋಟಿ ರೂಪಾಯಿ ಆಗಿದೆ. ಅಂಬಾನಿ ಜೊತೆ ಈ ಕಾರುಗಳ ಜೊತೆ ಒಂದು ಲಕ್ಸುರಿ ವ್ಯಾನಿಟಿ ಎಂಬ ವ್ಯಾನ್ ಕೂಡ ಇದೆ. ಈ ವ್ಯಾನ್ ಕಾಸ್ಟ್ ಬರೋಬ್ಬರಿ ಸುಮಾರು 35 ಕೋಟಿ ರೂಪಾಯಿ ಆಗಿದೆ. ಈ ವ್ಯಾನ್ಗೆ ಟೋಟಲ್ 4 ರೂಮ್ಗಳಿವೆ. 2 ಬೆಡ್ರೂಮ್ಗಳು, ಒಂದು ಮೀಟಿಂಗ್ ರೂಮ್, ಇನ್ನೊಂದು ಡ್ರೆಸ್ ಚೇಂಜಿಂಗ್ ರೂಮ್ ಕೂಡ ಇದೆ. ಹಾಗೆ ಸಪರೇಟ್ ಆಗಿ ಒಂದು ಕಿಚನ್ ಮತ್ತು ವಾಶ್ರೂಮ್ ಕೂಡ ಒಂದು ಇದೆ. ಮತ್ತೆ ಸಪರೇಟ್ ಆಗಿ ಹಾಲ್ ಕೂಡ ಇದೆ. ಈ ವ್ಯಾನ್ ನಲ್ಲಿರುವ AC ಎಂಬುದು ಕೇವಲ 22 ಸೆಕೆಂಡ್ಗಳಲ್ಲಿ ಈ ವ್ಯಾನ್ ಅನ್ನೇ ತಣ್ಣದಾಗಿ ಮಾಡಿಬಿಡುತ್ತದೆ. ಅಷ್ಟು ಕಾಸ್ಟ್ಲಿಯೆಸ್ಟ್ ಮತ್ತು ಟೆಕ್ನಾಲಜಿಯನ್ನು ಹೊಂದಿರುವಂತಹ ಎಸಿಯನ್ನು ಈ ವ್ಯಾನ್ಗೆ ಅಂಬಾನಿಯವರು ಅಳವಡಿಸಿದ್ದಾರೆ. ಈ ಒಂದು ವ್ಯಾನ್ ನಲ್ಲಿ ಬುಲೆಟ್ ಪ್ರೂಫ್ ಗಾಜ್ಗಳಿದೆ ಮತ್ತು ಫೈರ್ ರೆಸಿಸ್ಟೆನ್ಸ್ ಅಂದ್ರೆ ಬೆಂಕಿಗೆ ಈ ಒಂದು ವ್ಯಾನ್ ಸುಡುವುದಿಲ್ಲ. ಅಂಬಾನಿಗೆ ಒಂದು ಯಾಚ್ ಕೂಡ ಇದೆ. ಸ್ಪೆಷಲ್ ಆಗಿ ಡಿಸೈನ್ ಮಾಡಿದ್ದ ಶಿಪ್ ಕೂಡ ಇದೆ. ಈ ಯಾಚ್ ಬೆಲೆ ಸುಮಾರು 655 ಕೋಟಿ ರೂಪಾಯಿಗಳಾಗಿದೆ. ಈ ಯಾಚ್ ಅನ್ನ ಒಳಗೆ ಒಂದು ದೊಡ್ಡ 7 ಸ್ಟಾರ್ ಹೋಟೆಲ್ ರೀತಿ ಇದೆ ಮತ್ತು ಅಂಬಾನಿಗೆ 3 ಪ್ರೈವೇಟ್ ಜೆಟ್ ಕೂಡ ಇದೆ. ಪ್ರತಿ ಜೆಟ್ ಒಳಗಡೆ ಲಕ್ಸುರಿ ಹೋಟೆಲ್ಗಳು ಕೂಡ ಇದೆ.
ಈ ರೀತಿ ಮೂರು ಜೆಟ್ಗಳು ಮತ್ತು ಬೋಯಿಂಗ್ ಎಂಬ ಜೆಟ್ ಎಂಬ ಕಾಸ್ಟ್ಲಿಯೆಸ್ಟ್ ವಿಮಾನವಾಗಿದೆ. ಈ ಬೋಯಿಂಗ್ ಜೆಟ್ ತನ್ನ ಬಿಸ್ನೆಸ್ಗಳಿಗೋಸ್ಕರ ಉಪಯೋಗಿಸುತ್ತಿರುತ್ತಾರೆ. ಈ ಒಂದು ಪ್ರೈವೇಟ್ ಜೆಟ್ ಬೆಲೆ ಕೆರೆ ಸುಮಾರು 475 ಕೋಟಿ ರೂಪಾಯಿ. ಇದರಲ್ಲಿ 12 ಜನ ಮಾತ್ರ ಪ್ರಯಾಣ ಮಾಡಿಸಬಲ್ಲದು. ಅಷ್ಟೇ ಅಲ್ಲದೆ ಅಂಬಾನಿ ಮನೆಯಲ್ಲಿ 10 ಸೂಪರ್ ಫಾಸ್ಟ್ ಲಿಫ್ಟ್ಗಳನ್ನು ಕೂಡ ಹೊಂದಿವೆ ಮತ್ತು ಈ ಲಿಫ್ಟ್ಗಳನ್ನು ಫ್ಯಾಮಿಲಿಗೋಸ್ಕರ ಮತ್ತು ಗೆಸ್ಟ್ಗೋಸ್ಕರ ಯೂಸ್ ಮಾಡುತ್ತಿದ್ದಾರೆ. ಭಿನ್ನ ಬೇಕಾದವರಿಗೆ ಸಪೋರ್ಟ್ ಲಿಫ್ಟ್ಗಳನ್ನು ಕೂಡ ಇವರು ಮಾಡಿಸಿದ್ದಾರೆ. ಅಂಬಾನಿಯ ಮನೆಯಲ್ಲಿ ಪ್ರತಿ ತಿಂಗಳು 70 ಲಕ್ಷ ರೂಪಾಯಿ ಕರೆಂಟ್ ಬಿಲ್ ಬರುತ್ತದೆ. ಪ್ರತಿ ತಿಂಗಳು ಗೌರ್ಮೆಂಟ್ ಇವರಿಗೆ 50,000 ರೂಪಾಯಿಗಳನ್ನು ಡಿಸ್ಕೌಂಟ್ ಆಗಿ ಕೊಡುತ್ತಿರುತ್ತಾರೆ. ಈ ಮನೆಯಲ್ಲಿ ಅಂಬಾನಿ ಒಂದು ಸ್ಪೆಷಲ್ ಸ್ಟೋರ್ಗಳನ್ನು ಕಟ್ಟಿಸಿದ್ದಾರೆ. ಅಂಬಾನಿಯ ಮನೆ ಮೇಲೆ ಒಂದು ಬಾರಿ ಮೂರು ಹೆಲಿಕಾಪ್ಟರ್ಗಳನ್ನು ನಿಲ್ಲಿಸಲು ಎಲ್ಲ ಮತ್ತು ಹೆಲಿಪ್ಯಾಡ್ಗಳನ್ನು ನಿರ್ಮಿಸಿದ್ದಾರೆ. ಅಂಬಾನಿಯವರು ಮಗಳ ಮದುವೆಗೆ 750 ಕೋಟಿ ರೂಪಾಯಿ ಖರ್ಚು ಮಾಡಿ ಮಗಳ ಮದುವೆಯನ್ನು ಮಾಡಿದ್ದಾರೆ. ಈ ಮನೆಯಲ್ಲಿ ಗೃಹಪ್ರವೇಶಕ್ಕೆ 101 ಜನ ಪಂಡಿತರನ್ನು ಕರೆಸಿ ಮನೆಯ ಗೃಹಪ್ರವೇಶವನ್ನು ಮಾಡಿಸಿದ್ದಾರೆ. ಅಂಬಾನಿ ಪ್ರತಿದಿನ 5 ಗಂಟೆಗೆ ಎದ್ದೇಳುತ್ತಾರೆ. 7:30ಕ್ಕೆ ಜಿಮ್ನಲ್ಲಿ ವರ್ಕೌಟ್ ಮಾಡುತ್ತಾರೆ. ನಂತರ 8ರಿಂದ 9ರವರೆಗೆ ಡಿನ್ನರ್ ಮಾಡುತ್ತಾರೆ. ಅಂಬಾನಿ ಪ್ಯೂರ್ ಶಾಕಾಹಾರಿ. ಅವರು ಅತಿ ಹೆಚ್ಚು ಬೇಳೆ ಸಾರು, ಅನ್ನ, ದಾಲ್, ಫ್ರೂಟ್ ಸಲಾಡ್ಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಅಂಬಾನಿಗೆ ಸರ್ಕಾರವು Z+ ಸೆಕ್ಯೂರಿಟಿಯನ್ನು ಕೊಟ್ಟಿದೆ. ಅಂಬಾನಿ ಅತಿ ಹೆಚ್ಚು ದೈವ ಭಕ್ತರಾಗಿರುತ್ತಾರೆ. ಆದ್ದರಿಂದ ಅಂಬಾನಿಯವರು ದೇವಸ್ಥಾನಕ್ಕೆ ಮತ್ತು ಚಾರಿಟಿಗಳಿಗೆ ಅತಿ ಹೆಚ್ಚು ಫಂಡ್ಗಳನ್ನು ನೀಡುತ್ತಿರುತ್ತಾರೆ. ಅಂಬಾನಿಯನ್ನು ನಾವು ಅತಿ ಹೆಚ್ಚು ದೇವಸ್ಥಾನದಲ್ಲಿ ನೋಡಬಹುದು. ಈ ರೀತಿ ಅಂಬಾನಿಯವರ ಸೀಕ್ರೆಟ್ಗಳು ಇಷ್ಟು, ಅಂಬಾನಿಯವರ ರಹಸ್ಯಗಳು. ಈ ವಿಡಿಯೋ ನಿಮಗೆ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದ.